ದಾವಣಗೆರೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅಂಬೇಡ್ಕರ್ ಜಯಂತಿ ಆಚರಿಸಿದ್ರು. ಅಂಬೇಡ್ಕರ್ ಫೋಟೋಗೆ ಮಾಲಾರ್ಪಣೆ ಮಾಡುವ ಮೂಲಕ ಅಂಬೇಡ್ಕರ್ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಗಾಯತ್ರಿ ಸಿದ್ದೇಶ್ವರ್ ಜಗಳೂರು ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಬಹಿರಂಗ ಪ್ರಚಾರ ಮಾಡಿದ್ರು. ಚಟ್ನಿಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ಪ್ರಚಾರ ನಡೆಸಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಗಾಯತ್ರಿ ಸಿದ್ದೇಶ್ವರ್, ನಿಮ್ಮ ಒಂದು ವೋಟು ವಿಶ್ವ ನಾಯಕನನ್ನ ಆಯ್ಕೆ ಮಾಡುವಷ್ಟು ಪವರ್ಫುಲ್ ಆಗಿದೆ. ಅಂತಹ ನಾಯಕತ್ವಕ್ಕೆ ನಾವು ನೀವು ಎಲ್ಲ ಹೆಮ್ಮೆ ಪಡಬೇಕು ಅಂದ್ರು. ಈ ಬಾರಿ ನಾನು ಆಯ್ಕೆಯಾದ್ರೆ ಜಗಳೂರು ತಾಲೂಕಿನ ನೀರಿನ ಬರವನ್ನ ನೀಗಿಸ್ತೀನಿ ಅಂತ ಭರವಸೆಯನ್ನ ನೀಡಿದರು.
ನಾಯಕತ್ವವನ್ನು ಉಳಿಸಿ ಅಂತ ಕೇಳಲಿಕ್ಕಾಗಿ ಬಂದಿದ್ದೀವಿ. ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನಾಯಕರಾದ ಮೋದಿಜಿಯವರಿಗೆ ಕೊಡಬೇಕಾಗತ್ತೆ. ಯಾಕೆಂದ್ರೆ ತಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬೋದು, ನಾನು ನನ್ನ ಒಂದು ಓಟಿನಿಂದ ಒಳ್ಳೆ ನಾಯಕನ ಆರಿಸಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ತಾವೆಲ್ಲ ಇಚ್ಛೆ ಪಡ್ತೀರಿ. ನಾನಿಲ್ಲಿ ಇನ್ನೂ ಸ್ಟಾರ್ಟಿಂಗಲ್ಲಿ ಹೇಳ್ತಾ ವೇದಿಕೆ ಮೇಲಿರೋ ಎಲ್ಲ ಅಣ್ಣಂದಿರಿಗೂ ನಮಸ್ಕಾರ ಹೇಳಲಿಲ್ಲ, ಮತ್ತೆಲ್ಲ ಅಣ್ಣಂದಿರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಕಾರ್ಯಕರ್ತರಿಗೆ ಹಾಗೂ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕರಿಸಿ ನಾನು ಒಂದೆರಡು ಮಾತು ಹೇಳ್ತಾ ಇದ್ದೀನಿ. ಇಲ್ಲಿ ನೀರಿನ ಸಮಸ್ಯೆ ಇದೆ. ನೀರಿನ ಸಮಸ್ಯೆ ತಮಗೆಲ್ಲ ತಿಳಿದಿರಂತ ಭಾರಿ ಭಾರಿ ಕುಡಿಯೋಕ್ಕೂ ಸಹ ಕಷ್ಟ ಇದೆ. ರಾಮಣ್ಣವ್ರು ಹೊಡೆದಾಡ್ತಿದ್ದಿದ್ದೆ ಅದೊಂದಕ್ಕೆ. ಎಲ್ಲ ಭದ್ರಾ ಇದಕ್ಕೆ ಹೋದ ತಕ್ಷಣ ನನಗೆ ಒಂದ್ ಸ್ವಲ್ಪ ಕುಡಿಯಕ್ಕೆ ನೀರು ಕೊಡಿ, ನಮಗೆ ಒಂದ್ ಸ್ವಲ್ಪ ಬಿಟ್ಕೊಡ್ರಿ ಸಾಕು ಅನ್ನೋರು. ಅಲ್ಲಿ ಗುದ್ದಾಡ್ತಿದ್ದಿದ್ದೆ ಅದಕ್ಕೆ ಸಿದ್ದೇಶ್ ಅಣ್ಣರಿಗೂ ಅವ್ರಿಗೂ ಅದೇ, ನನಗೆ ನೀರ್ ಬೇಕು, ನನಗೆ ನೀರ್ ಬೇಕು. ಅವರು ಹೊಡೆದಾಡಿದ್ದಕ್ಕೂ ನೀರ್ ತರ್ಲಿಕ್ಕೆ ಅವರು ಆದಷ್ಟು ಶ್ರಮ ಪಟ್ಟಿದ್ದಾರೆ. ನಾನು ಹೇಳಲಿಕ್ಕೆ ಅವರಂತ ನಾಯಕರು ತಮಗೆ ಬೇಕು. ರಾಜಣ್ಣನಂತವ್ರು ಮತ್ತೆ ರಾಮಣ್ಣನಂತವ್ರು ಇದ್ರೆ ತಮ್ಗಳಿಗೆ ಏನೇ ಆದ್ರೂ ಯಾವ ಕಷ್ಟದಲ್ಲಾದ್ರೂ ಕಷ್ಟನೆಲ್ಲ ನಿರ್ವಹಿಸ್ತಾರೆ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಮತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.